ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಶುಗರ್ ಬರಲಿ, BP ಬರಲಿ, ಕ್ಯಾನ್ಸರ್ ಬರಲಿ, ಬ್ರೈನ್ ಟ್ಯೂಮರ್ ಬರಲಿ ಅವ್ರಿಗೆ.
ಸರ್, DCC bank ಚುನಾವಣೆ ಆಗದಿರೋದಕ್ಕೆ ಕೆಲವರು ಕಾರಣ ಇದ್ದಾರೆ ನಮ್ಮ ಜಿಲ್ಲೆಯವರು ಅಂತ ರೂಪಾ ಶಶಿಧರ್ ಹೇಳಿದ್ದಾರೆ. ಅದಕ್ಕೆ ಏನು ಹೇಳ್ತಾರೆ ನೀವು?
ಆರೋಪ ಮಾಡಿದ್ದಾರೆ ಸರ್ ಶಾಸಕರು.
ಅಧಿಕಾರದಲ್ಲಿರೋರು ಅಂತ. ಹಾಂ ಸರ್.
DCC bank ನಾನು ಹೇಳ್ತೀನಿ.
ಹಾಂ ಸರ್.
DCC bank ಚುನಾವಣೆ ಆಗೋದಕ್ಕೆ ಅಡ್ಡಗಾಲು ಹಾಕಿರೋರು ಯಾರು?
ಯಾರು ಸರ್?
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. DCC ಬ್ಯಾಂಕ್ಗೆ ಎನ್ಕ್ವೈರಿ ಮಾಡಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ, ಏನು ಎನ್ಕ್ವೈರಿ ಮಾಡಿ. ಎನ್ಕ್ವೈರಿಗೆ ಯಾರನ್ನಾದ್ರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ.
ಯಾರು ಸರ್?
ಯಾವ್ದ್ರ ಮೇಲೆ? ಎನ್ಕ್ವೈರಿಗೆ ಒಂದು ಮನುಷ್ಯನ ಹಾಕ್ತಾರಲ್ಲ, ಯಾರೋ ಒಂದು ಆಫೀಸರ್ನ ಹಾಕ್ತಾರೆ, ಅದ್ರ ಮೇಲೆ ಸ್ಟೇ ತರ್ತಾರೆ. DCC ಬ್ಯಾಂಕ್ಗೆ ಒಂದು MDನ ಹಾಕಿದ್ರೆ ಆ MD ಬೇಡ ನಮಗೆ ಅಂತ MD ಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸ್ಟೇ ತರ್ತಾರೆ, ಆ MD ಬರಬಾರ್ದು ಅಂತ. 19 DCC bank ಸಂಬಂಧಪಟ್ಟಂಗೆ 19 ಸ್ಟೇಗಳಿದೆಯಪ್ಪ. ಯಾರು ತಗೊಂಡಿರೋದು ಆ ಸ್ಟೇಗಳೆಲ್ಲ? ನಾನಾ, ಅನಿಲ್ ಅಣ್ಣನ, ಸುರೇಶ್ ಅಣ್ಣನ?
19 ಕೇಸ್
ಸುರೇಶ್ ಅಣ್ಣ ತಗೊಂಡವ್ರ? ನಂಜೇಗೌಡರು ತಗೊಂಡವ್ರ?
ಎಲ್ಲ ಸ್ಟೇಗಳೇ.
ಯಾರು ತಗೊಂಡಿದ್ದಾರೆ ಸ್ಟೇ? ಸ್ಟೇ ತಗೊಂಡಿರೋದು ಯಾರು?
ನಿಮ್ಗೆಲ್ಲ ಹಾಕ್ತೀನಿ.
ನೀವು ಎಲ್ಲರಿಗೂ ಹಾಕಿ 19 ಸ್ಟೇಗಳು ತಗೊಂಡಿದ್ದಾರೆ. ಏನಕ್ಕಪ್ಪ ನೀವು ಒಳ್ಳೆಯವರಾದ್ರೆ ಯಾಕೆ ಸ್ಟೇ ತಗೊಂಡಿದ್ದೀರಾ ನೀವು?
ಯಾರು ಅಂತ ಹೇಳಿ.
ಯಾರು?
ಹೆಸರು ಹೇಳಿ ಸರ್.
ಗೋವಿಂದ ಗೌಡ್ರೆ ತಗೊಂಡಿರೋದು.
ಹ್ಞೂ.
ಅವರೊಬ್ಬರೇನಾ ಸರ್?
ಗೋವಿಂದ ಗೌಡ್ರೆ ತಗೊಂಡಿರೋದು. ಅವರೇ ಎಲ್ಲ ಸ್ಟೇಗಳು ತಗೊಂಡಿದ್ದು. ನಾವೆಲ್ಲ ಅವ್ರ ತರ ನಾವೇನ್ ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ಇರೋದನ್ನ ಹೇಳ್ತೀವಿ ಡೈರೆಕ್ಟ್ ಆಗಿ. ನಿಮಗೂ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ. ಕೋರ್ಟ್ಗಳ ಹತ್ರ ಕುತ್ಕೊಂಡು ಮರಗಳಗಡೆ ಕುತ್ಕೊಂಡು ಏನೇನ್ ಮಾಡ್ತಾ ಇದ್ರು ಅಂತ ಬೇಕಂದ್ರೆ ಫೋಟೋಸು ವಿಡಿಯೋಸು ಕಳಿಸ್ತೀನಿ ರೀ ನಿಮಗೆಲ್ಲ. ಗೋವಿಂದ ಗೌಡ ಅಂತ ಒಳ್ಳೆ ಮನುಷ್ಯ ಆದ್ರೆ ನೀನು ಏನು ಅವ್ಯವಹಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇ ಲೆಕ್ಕಪ್ಪ ತಗೊಳ್ತಿ? ಎನ್ಕ್ವೈರಿಗೆ ಬಿಡು, ಎನ್ಕ್ವೈರಿಗೆ ಬಿಡಪ್ಪ. ನೀನ್ ಒಳ್ಳೆಯವನು, ನಾನು ಒಪ್ಕೊಳ್ತೀನಿ, ನಿಜ, ನೀನು ಒಳ್ಳೆಯವನು.
ರುದ್ರ ಅವತಾರ ತಳೆದ್ಬಿಟ್ಟವನು.
ಯಾಕೆ ಸ್ಟೇಗಳು ತಗೊಂಡಿದ್ದೀರಾ? ಎನ್ಕ್ವೈರಿ ಮಾಡೋದಕ್ಕೆ ಎನ್ಕ್ವೈರಿ ಆಫೀಸರ್ನ ಹಾಕಿದ್ರೆ ನೀವು ಸ್ಟೇ ತಗೊಳ್ತೀರಾ? 19 ಸ್ಟೇ ಎಷ್ಟು? ನಿಮ್ಮ ಬಾಯಿನ ಒಂದ್ಸಲ ಹೇಳ್ರಿ ಅದನ್ನ. 19 19 ಅನ್ನಿ,
19 19.
19.
19 ಸ್ಟೇಗಳು ತಗೊಂಡಿದ್ದೀರಾ. ಯಾಕೆ ತಗೋಬೇಕು ಸ್ಟೇಗಳು? ಹಂಗೆ ನೀವು ಎನ್ಕ್ವೈರಿ ಮಾಡೋದು, ಎನ್ಕ್ವೈರಿ ಆಫೀಸರ್ ಹಾಕಿದಾಗ ಎನ್ಕ್ವೈರಿ ಆಗ್ಲಿ, ನೀವು ತಪ್ಪು ಮಾಡಿಲ್ಲ, ಎಸ್ ರೈಟ್, ಅಕ್ಸೆಪ್ಟೆಡ್, ನೀವು ತಪ್ಪು ಮಾಡಿಲ್ಲ, ಎನ್ಕ್ವೈರಿ ಮಾಡ್ಲಿ ಬಿಡಿ.
ಹಾಗಾದ್ರೆ ಈಗ ನೀವು ಸರ್,
ಹಂಗಾದ್ರೆ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅಂತ ಗೊತ್ತಾಗ್ತಾ ಇದೆ ಸರ್.
ನನಗೆ ಏನಾಗಿದೆ ಅಂತ ನನ್ಗೆ ಗೊತ್ತಿಲ್ಲ. ನಾನೇ DCC ಬ್ಯಾಂಕಲ್ಲಿ ಇರಲಿಲ್ಲ, DCC ಬ್ಯಾಂಕಲ್ಲಿ ಹೋಗಿಲ್ಲ. DCC bank directors ಇವರು ಇಬ್ರು ಇದ್ದಾರೆ, ಇಲ್ಲಿ ಇಬ್ರು ಇದ್ರು DCC bank ಡೈರೆಕ್ಟರ್ಸ್,
ಹ್ಞೂ,
ಮಾಜಿ ಡೈರೆಕ್ಟರ್
ಆಯ್ತಾ?
ನೀಲಕಂಠೇಗೌಡರು.
ಇಬ್ರು ಇದ್ದಾರೆ, ಇವರು ನೀಲ್ಕಂಠೇಗೌಡರು ಇದ್ದಾರೆ, ಅನಿಲ್ ಅಣ್ಣನು ಇದ್ದಾರೆ, ಇಬ್ರು ಇದ್ದಾರೆ. DCC ಬ್ಯಾಂಕಲ್ಲಿ ಅವ್ಯವಹಾರ ನಡೆದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೇಳೋದು ಇಲ್ಲ.
ಸರ್. ಈಗ ಅಲ್ಲ ಸರ್,
ಸರ್, ಈಗ ನೀವು
ಎನ್ಕ್ವೈರಿಗೆ ಹಾಕಿದಾಗ ಯಾಕೆ ನೀವು ಸ್ಟೇ ತಗೊಂಡ್ಬರ್ತೀರಾ? ಅಲ್ಲಿಗೆ ನೀವು ತಪ್ಪು ಮಾಡಿದ್ದೀರಾ ಅಂತ ನಾವು ಅನ್ಕೊಳ್ತೀವಿ.
ಹಿಂದೆ ಕಾಂಗ್ರೆಸ್ ಶಾಸಕರು ಸರ್ ಆರೋಪ ಮಾಡಿರೋದು.
ಸರ್
ಹಂಗಾದ್ರೆ ಸ್ಟೇಗ್ಲೆಲ್ಲ ವೆಕೆಟ್ ಮಾಡಿಸ್ಕೊಂಡ್ ಬನ್ನಿ, ಎನ್ಕ್ವೈರಿ ಆಗೋದಾಗ್ಲಿ ಎಲ್ಲ. ಇಷ್ಟೊತ್ತಿಗೆ ಎನ್ಕ್ವೈರಿಗೆಲ್ಲ ಆಗಿತ್ತು, ಕೋರ್ಟಲ್ಲಿ ಇವಾಗ ಸ್ಟೇ ಇರೋದ್ರಿಂದ ಎಲೆಕ್ಷನ್ ಆಗಿಲ್ಲ.
ಈಗ ಸೇಮ್ ಕ್ವಶನ್ ಅನ್ನ ಕೋಮುಲ್ಗೆ ಪ್ರಶ್ನೆ ಮಾಡ್ತಾರೆ.
ಯಾರು?
ಕೋಮುಲಲ್ಲಿ ಕೂಡ ಹಗರಣಗಳಾಗಿ ತನಿಖೆ ಮಾಡಿಸಿ ಅಂತ SN ಕೇಳ್ತಾ ಇದ್ದಾರೆ ಸರ್.
ಹೌದು, ಮಾಡ್ಲಿ ತನಿಖೆ. ಯಾರು ಕೋಮುಲಲ್ಲಿ ತನಿಖೆ ಆಗಬಾರ್ದು ಅಂತ ಯಾರಾದ್ರೂ ಸ್ಟೇ ತಗೊಂಡಿದ್ದಾರಾ? ಕೋರ್ಟ್ಗೆ ಹೋಗಿದ್ದಾರಾ?
ಕೋರ್ಟ್ ಹೋಗ್ತೀವಿ, ತನಿಖೆ ವಿಚಾರ ಕೋರ್ಟ್ ಹೋಗ್ತೀವಿ.
ಕೋರ್ಟ್ಗೆ ಹೋಗಿಲ್ಲ ಯಾರು, ಹೋಗಿ ಹೋಗೋದು ಬಿಟ್ಬಿಡಿ, ಹೋಗ್ತಾ ಇಲ್ಲ, ಹೋಗ್ತಾನೂ ಇಲ್ಲ. ತನಿಖೆ ಆಗ್ಲಿ, ನಾವು ಒತ್ತಾಯ ಮಾಡ್ತೀವಿ. ಕೋಮಲೆಲ್ಲೇನಾದ್ರೂ ಅವ್ಯವಹಾರ ನಡೆದಿದ್ರೆ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತ ನಾವ್ ಹೇಳ್ತೀವಿ.
DCC bank
sir, ಈಗ
ಹೌದು, ಎರಡೂ ಆಗ್ಲಿ, ಯಾವ್ದಾಗ್ಲಿ ಸರ್, ನಮ್ಮ ಸಮಸ್ಯೆಗಳ್ರಿ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. DCC bank ಎರಡು ನಮ್ಮ ರೈತರು, ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು. ಆ ಸಂಸ್ಥೆಗಳನ್ನ ಬೆವರಲ್ಲಿ ಕಟ್ಟಿರೋದು.
ಬೆವರಲ್ಲಿ.
ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಯಾವ್ದ ಆ ಎರಡು ಸಂಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, BP ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ, ಅವ್ರಿಗೆ ಎಲ್ಲವೂ ಬರಬೇಕು.
ಕಾಪಾಡಿ.
ಯಾರಾದ್ರೂ ಅದರಲ್ಲಿ ದುಡ್ಡು ತಿಂದಿರೋರ್ಗೆ, ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಕೋರ್ಟ್ ಅಲ್ಲಿ ಸ್ಟೇ ವೇಕೇಟ್ ಮಾಡಕ್ಕೆ ಫಸ್ಟ್ ಅವ್ರನ್ನ ಸ್ಟೇ ನನ್ ತಗೊಂಡು ಕೇಸ್ ವಾಪಸ್ ತಗೊಳಕ್ಕೆ ಎನ್ಕ್ವೈರಿ ಆಗ್ಲಿ. DCC bank enquiry ಆಗ್ಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗ್ಬಿಡ್ಲಿ ಒಂದ್ ಕಡೆಯಿಂದ. ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ಎಲ್ಲ ಇದಾವೆ. ನಾವು ಎತ್ಕೊಂಡ್ ಬಂದು ಕೊಡ್ತೀವಿ ಒಂದ್ ದಿವಸ ಮೀಡಿಯಾ ನಿಮ್ಗೆ.